ಹೋಗ್ರಿ.
ಕಿನ್ನಲ್ಲ ನೀರು ಬಂದಾಗ ಹೋಗ್ತಾರ ಒಗಿಲಾಕ ಹುಡುಗಿಯರು,
ಹೌದು ಹೌದು.
ಹೌದು.
ಒಗಿಲಾಕ ಹುಡುಗಿಯರು, ಅವರ ಹಿಂದಿಂದ ಹುಡುಗರು, ಮುಂದ ಮುಂದ ಹುಡುಗಿಯರು, ಅವರ ಹಿಂದಿಂದ ಮದುರೆಯವರು.
ಹೌದು ಹೌದ್ರಿ. ಹೌದು.
ಏ ಮೊದಲು ನಾವದೇವ.
ಮೊದಲು ನಾವು ಮುಂದೆ,
ಹಾ ಹಾ ಅಂತ ಹಿಂದಿನ ಬೆನ್ ಹತ್ತು ಗಾಡಿದಾವು.
ಹಿಂದಿಗಡೆ ಬೆನ್ ಹತ್ತಾರ ಮದ್ರಿ ಮಾಸ್ತಾರ.
ಹಾ ಹಾ ಎಲ್ಲ ಅಪ್ಪ ಕೊಟ್ಟಾನ ಅಂತ ಹೇಳ್ತಾರ.
ಹೌದು. ಗುರು ಶಬ್ದ ಸ್ವಾಮಿ ನೆನದಾನ ಜಾಗ ಎಂಬ ನೋಡಿ ನಿತ್ಯ ಮೂರು ವೇಳೆಯಲ್ಲಿ ನುಡಿಯತಾವ
ಎಂಬ ಜಾಗ ನೋಡಿಯ ನೋಡಿಯ ತಾವ ಚೌಗಾಡಿಯ
ಹೊಸ್ತಾದ ಮಡಿವಾಳ ಕೊಂಡಾಡಿ ಪದ ಮಾಡ್ಯಾರ ಅಕ್ಷರ ಜೋಡಿ ಗಾಚಾಕಿ ಕಟ್ಟಿದಂಗ ಗ್ವಾಡೆ ಮೌಲಾಲಿ ನಬೇಶ ಹಾಡತಾರ ಸಮಜೋಡೆ.
ಕೊಂಡಾಡಿಯ ಅಕ್ಷರ ಜೋಡಿಯ ಕಟ್ಟಿದಂಗ ಗಾಡಿಯ ಹಾಡತಾರ ಸಮ ಜೋಡಿ ಕೇಳ ಜವ ಜೋಡಿಗೆಯಾಗ ಗಾಗೆಯ ಗಾಗೆಯ.
ಮೌಲಾಲಿ ನಬೇಶ ಹಾಡತಾರ ಸಮಜೋಡೆ ಸಮಜೋಡೆ.
ಹಾಡತಾರ ಸಮ ಜೋಡಿ ಕೇಳ ಜವ ಜೋಡಿಗೆಯಾಗ ಗಾಗೆಯ ಗಾಗೆಯ.
ಏ ಮೌಲನ ಬೇಷರು ಹೆಂಗ ಹೇಳತಾರ, ಮೌಲನ ಬೇಷರು ಹೆಂಗ,
ಹೇಳ್ತಾರ.
ಹೇ ಮೌಲನ ಬೇಷರು ಹೆಂಗ ಹೇಳತಾರ. ಏ ಕಲಿಗೆ ಹಚ್ಚಿ ಮೆರದೇನೆ ನಾ ವೈರೇ ತುರಾಯ್ ಮುರದೇನೆ.
ಅದ್ಯಾಡ ತವ ತೆರವಿಲ್ಲ ಗುರು ಮಾನೆ ಗೆಯಗ ಗಾಗೆಯ ಗಾಗೆಯ.
ಬರಲಿಲ್ಲ ಗುರಮಣಿ.
ಇಲ್ಲೇನ್ ಹೇಳ್ತಾರೆ ಮಾಸ್ತರ?
ಹಾ ಹಾ ಹೇಳ್ತಾರೆ.
ಏನ್ ಹೇಳ್ತಾರು?
ಅವರ ಜೀವಾತ್ಮನ ಮೊದಲಿದಾನು, ಈ ಶಕ್ತಿ ಹಿಂದಿಂದ ಅದಾಳ ಅಂತ ಹೇಳ್ತಾರ ಅವ್ರು.
ಏ ಹೇಳ್ಯಾರ ಹೇಳ್ಯಾರ.
ಈ ಪದದೊಳಗೆ ಕವಿ ಏನ್ ಹೇಳ್ತಾನು?
ಏನ್ ಹೇಳ್ತಾರ್ರಿ?
ಜೀವಾತ್ಮ ಪಿಂಡ ಮೊದಲದ, ಪ್ರಾಣ ಹಿಂದಿಂದ 4 ತಿಂಗಳ ಫರಕನ್ನ.
ಹೌದು. ಹೌದ್ರಲ್ಲ.
ಹೌದಿಲ್ಲ?
ಹೌದು.
4 ತಿಂಗಳ ಆಗಾನ ಇವ್ರ ಅಪ್ಪ ಬಂದ ಜೀವ ಪ್ರಾಣ ಒಳಗ ಕೂಡ್ಯಾನ.
ಏ ಕೂಡೇನಲ್ರಿ.
ಈ ಶರೀರ 4 ತಿಂಗಳು ದೊಡ್ಡದೈತಿ, ಇವ್ರ ಅಪ್ಪ 4 ತಿಂಗಳ ಸಣ್ಣವದಾನ.
ಹೌದು.
ಹೌದಿಲ್ಲ?
ಹೌದ್ರಲ್ಲ.
ಅಲ್ಲೂ ನಿಮ್ಮ ಅಪ್ಪ ಕಮ್ಮದಾನ.
ಏ ಕಮ್ಮದಾನ.
ಅದಕ್ಕೇನ್ ಹೇಳ್ತಾರ ಗೊತ್ತೈತೇನ?
ಏನ್ ಹೇಳ್ತಾರು?
ಹಿಂಗೊಂದು ಹಾಡ ಬರ್ತೈತಿ ನೆನಪಿಗೆ ಹೆಂಗ?
ಹೆಂಗ್ ಬರ್ತದ್ರಿ ಮಾಸ್ತರ್? ಬಿಡ್ ಹೋಗ್ರಿ.
ಕಿನ್ನಲ್ಲ ನೀರು ಬಂದಾಗ ಹೋಗ್ತಾರ ಒಗಿಲಾಕ ಹುಡುಗಿಯರು,
ಹೌದು ಹೌದು.
ಹೌದು.
ವಕೀಲಕ ಹುಡುಗಿಯರು ಅವರ ಹಿಂದಿಂದ ಹುಡುಗರು.
ಹೌದ್ ಹೌದ್ರಿ.
ಮುಂದ ಮುಂದ ಹುಡುಗಿಯರು ಅವರ ಹಿಂದಿಂದ ಮದುರೆಯವರು.
ಹೌದು.
ಏ ಮೊದಲು ನಾವದೇವ.
ಮೊದಲು ನಾವು ಮುಂದೆ.
ಹಾ ಹಾ ಅಂತ ಹಿಂದಿನ ಬೆನ್ ಹತ್ತು ಗಾಡಿದಾವು.
ಹಿಂದಿಗಡೆ ಬೆನ್ ಹತ್ತಾರ ಮದ್ರಿ ಮಾಸ್ತಾರ.
ಹಾ ಹಾ ಎಲ್ಲ ಅಪ್ಪ ಕೊಟ್ಟಾನ ಅಂತ ಹೇಳ್ತಾರ.
ಹೌದು.
ನಿಮ್ಮ ಅಪ್ಪ ಕೊಡ್ಬೇಕಾದ್ರ ನಿಮ್ಮ ಶಿವ ಏನು ಮಾಡ್ಯಾನ?
ಏ ಏನ್ ಮಾಡ್ಯಾನ? ಮತ್ತೇನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ್ರಿ?
ನಮ್ಮ ಮಾಸ್ತರ್ ಹೇಳಿದ್ರಲ್ಲೇ.
ಹಾ ಹಾ ಹೇಳ್ತಾರ ಅವರು.
ಹೌದು.
ಅಪ್ಪನ ಹೆಚ್ಚಿನವದನು ಜಗಕ್ಕೆಲ್ಲ ಅನ್ನ ಹಾಕವದನ್ನ ನಮ್ಮ ಅಪ್ಪನ ಕೊಟ್ಟು ಸಲ್ವ್ಯಾನ ಅಂತ ಹೇಳ್ತಾರ.
ಹೇಳ್ತಾರಲ್ರಿ.
ಹೌದಿಲ್ಲ?
ಹೌದು.
ಆದ್ರ ಇವ್ರಪ್ಪ ಜಗಕ್ಕ
ಪಾಂಡುರಂಗ ಕೊಯ್ನೂರ.
ಪಾಂಡುರಂಗ ಕೊಯ್ನೂರ್ ಇವ್ರಾದ್ರೂ ಕೂಡ ನಮ್ಮ
ಜಗತ್ತಿಗೆ ಅನ್ನ ಹಾಕವ ಇವ್ರಪ್ಪ ಅಂತ ಹೇಳ್ತಾರ.
ಏ ಹೇಳ್ತಾರ ಹೇಳ್ತಾರ.
ಆದ್ರ ಇವ್ರ ಪರಮಾತ್ಮ ಒಂದಾನೊಂದು ಕಾಲದಾಗ ಏನು ಮಾಡ್ಯಾನು?
ಏನ್ ಮಾಡ್ತಾರ್ರಿ?
ಒಂದು ಬ್ರಹ್ಮ ಕಪಾಲಿ ತಗೊಂಡು ಜಗ ಎಲ್ಲ ತಿರುಗಾಡ್ಯಾನ.
ಏ ತಿರ್ಗಾಡ್ಯಾನ.
ಅವಾಗ ಏನ್ ಹೇಳ್ಯಾರ ನಮ್ಮ ಅವ್ರ?
ಏನಂತ ಹೇಳ್ತಾರ್ರಿ?
ಅಕ್ಕಲಿಗೆ ಜೋಗ ಬಾ, ಮುಂದಿನ ಮನಿಗೆ ಹೋಗಿ ಬಾ.
ಹೌದ್ ಹೌದ್ ಹೌದು.
ಇವ್ರ ಕೆಲಸನ ಆದೈತ್ರಿ ಮಾಸ್ತರ.
ಏ ತಗೊಂಡು ಒಟ್ಟ ಬೇಡ್ಕೊ ತಿರುಗಾಡ್ಯಾವ.
ಹಾ ಹಾ
ಏ ಬೇಡ್ಕೊ ತಿರ್ಗಾಡ್ಯಾವ.
ಹಿಂಗ ಬೇಡ್ಕೊ ತಿರುಗಾಡ ಇವಕ್ ಯಾರು ಹೊಟ್ಟಿಗೆ ನೀಡಿಲ್ಲ? ನೀಡಿದಕ್ಕೆ ಯಾರದಾಳ?
ಯಾರದಾಳ?
ನಮ್ಮ ಅವ್ವ ಅದಾಳ.
ಹೌದಲ್ಲ.
ಏ ನಮ್ಮ ಆಯಿದಾಳ.
ಏ ಅನ್ನಪೂರ್ಣೇಶ್ವರಿ ಹೊಟ್ಟಿಗೆ ಹಾಕಿದ ಇವ್ರಪ್ಪ ಹೊಟ್ಟೆ ತುಂಬ ತಿಂದ.
ಹೌದು.
ಏನು ಮಾಡ್ಯಾನ?
ಏನ್ ಮಾಡ್ಯಾನ?
ಒಬ್ಬತ್ತು ಚಡಿ ಜಡಿ ಜಾಡ್ಸ್ಯಾನ.
ಏ ಜಾಡ್ಜಾನ್ರಲ್ಲ.
ಏ ನೀಡಕ್ಕೆ ನಮ್ಮ ಅವ್ವ ಅದಾಳ.
ಹೌದು.
ಇನ್ನ ಆ ಕಾಲದಿಂದ ಹಿಡ್ಕೊಂಡು ಈ ಕಾಲ ತನಕ ಅಮ್ಮ ಭಿಕ್ಷೆ ನೀಡ್ರಿ ಅಂತಾರ.
ಹೌದ್ರಲ್ಲ.
ನಿಮ್ಮ ಅಪ್ಪ ಯಾರು ನೀರ್ ಅಂದಾರ ನೋಕೊಳ್ಳಿ ವಿಷಯ ಹೇಳ.
ಹೌದು.
ಹೌದ್
ನಿಮ್ಮ ಅಪ್ಪ ಕೊಡವಲ್ಲ,
ಏ ಕೊಡವ ಅಲ್ಲ,
ನೀಡವಲ್ಲ,
ನೀಡಾವ ಅಲ್ಲ,
ಎಲ್ಲ ಮಾಡಕ್ಕೆ ನಮ್ಮ ಅವ್ವ ಅದಾಳು. ನಮ್ಮ ಅವ್ವನದಿಂದ ನಡೆದದ ಸೃಷ್ಟಿ.
ಏ ನಮ್ಮ ಅವ್ವನದಿಂದನ ನಡ್ದೈತೆ.
ಇಲ್ಲೊಂದು ಮಾತು ಹೇಳ್ತಾನೆ ಕೇಳಿ ನಿನಗ.
ಹೌದು.
ಬದುಕಿಗೆ ಭಾಗ್ಯದ ಲಕ್ಷ್ಮಿ ಅಂತಾರ, ವಿದ್ಯಾಕ ಸರಸ್ವತಿನ ಅಂತಾರ.
ಹೌದ್ರಲ್ಲೇ. ಹೌದು.
ಹೌದಿಲ್ಲ?
ಹೌದ್ರಲ್ಲೇ.
ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂದಾರ, ಭೂಮಿಗೆ ಭೂಮಿ ತಾಯಿ ಅಂತಾರ, ನೀರಿಗೆ ಗಂಗಾ ಮಾತೆ ಅಂದಾರ.
ಹೌದು. ಹೌದು. ಏ ಅಂದಾರ.
ನಿಮ್ಮ ಅಪ್ಪಾಗ ಏನಂದಾರು? ಮದ್ರಿ ಹುಡುಗ
ಏನಂದಾರ?
ಕುಲ್ಲಂ ಕುಲ್ಲ ನೈ ಕಥ ಹೈ ನಯ್ಯ.
ಹೌದು.
ಏ ನಮ್ಮ ಜೋಡಿ ಆಗಂಗಿಲ್ಲ.
ಹೌದ್
ಹೌದ್ರಲ್ಲೇ.
ಯಾಕಂದ್ರ ಅವ್ವನದಿಂದ ನಡೆದದಿದ.
ಹೌದ್ರಲ್ಲ.
ಏ ಎಲ್ಲ ಅವ್ವನದಿಂದನ ನಡ್ದೈತೆ.
ಇಲ್ಲಿ ಭೂಲೋಕದಾಗ ಆದ್ರೂ ಹೆಂಗೈತೆ?
ಹೌದು, ಹೆಂಗೈತ್ರಿ?
ಹೆಣ್ಣು ಮಕ್ಕಳು ಬಂದು ಮನಿ ಒಳಗ್ ಕಾಲಿಟ್ರಂದ್ರ ಸೃಷ್ಟಿ ಚಾಲು ಆತ.
ಏ ಚಾಲೂನ ಆತ ಅವತ್ತಿಗೆ.
ಅದಕ್ಕ ಪೈಲ ಏನಂತಾರ ಇವರಿಗೆ?
ಏನಂತಾರು?
ಏ ಎಷ್ಟು ದೊಡ್ಡದಾಗಿ ನಿಂತೈತಿ ನೋಡು, ಬಾವ ಆಗೈತಿ ನನ್ನ ಹಾಟೆ, ಯಾರು ಹೆಣ್ಣು ಕೊಡುವಾರ ಅಂತಾರ ಅದಕ್ಕೆ.
ಏ ಅಂತಾರ್ಲೆ.
ಹೌದು ಹೌದು.
ಅಂತಾರಿಲ್ಲ.
ಹೌದು.
ಹೆಂಡತಿ ಬಂದು ಮನಿ ಒಳಗ ಕೂತಳಂದ್ರ ಆ ಮನೆಗೆ ಶೃಂಗಾರ ಐತೆ, ಆ ಮನಿ ಉದ್ಧಾರ ಐತೆ, ಆ ಮನಿ ಸೃಷ್ಟಿ ಚಾಲು ಆಗ್ತೈತಿ.
ಹೌದ್ರಲ್ಲ. ಹೌದು.
ಅವಾಗ ನೋಡು ತಮ್ಮ, ಇವು ಬಂದವಲ್ಲ ಮೂರು ಅಕ್ಕ, ಇಂಥವ್ ಮೂರು ಗಂಡಸರು ಆ ಮನ್ಯಾಗ ಇರ್ತಾವ.
ಹೌದ್ರಲ್ಲೇ. ಏ ಬಂದವ್ರಲೇ. ಏ ಇರ್ತಾವ ಇವ್ ಮದ್ವ್ಯಾಗ ಪತ್ರೋಳಿ ಆರ್ಸುವ.
ಹಾ ಹಾ.
ಹೌದು.
ಅವ ಏನ್ ಮಾಡ್ತಾವಂದ್ರ, ಒಂದು ದೋಷ ಜಗಳ ಆಡಕ್ಕಿರಲಿ, ಇವ್ರು ಒಟ್ಟ ಜಗಳ ಆಡಂಗಿಲ್ಲ.
ಏನ್ ಮಾಡ್ತಾರು? ಹೌದು.
ಹೌದಿಲ್ಲ?
ಹೌದ್ರಲ್ಲೇ.
ಆ ಮನಿತಾನದೊಳಗೆ ಹೆಣ್ಮಕ್ಳು ಹೋಗಿ ಕಾಲಿಟ್ರಂದ್ರ ಈ ಜಂಬಿಗಿ ಊರಾಗ ಏನ್ ಮಾಡ್ತಾರ?
ಹೌದು. ಏನ್ ಮಾಡ್ತಾರ?
ಸೃಷ್ಟಿ ಚಾಲು ಆತ ಅವಾಗ.
ಏ ಆತ ಅವತ್ತ.
ಅವಾಗ ಸೃಷ್ಟಿ ಚಾಲು ಆದಾಗ ಮುಂದೆ ಮನಿತಾನ ಉದ್ಧಾರ ಮಾಡ್ಬೇಕಾದ್ರ ಇವ್ರ ಮನಿ ಭಾಗ್ಯದ ಜ್ಯೋತಿನ ಮಾಡೋದು ನಮ್ಮ ಹೆಣ್ಮಕ್ಳ ಮನುಷ್ಯನಾಗ ಇತ್ತಂದ್ರ ಏನ್ ಮಾಡ್ತಾರ?
ಹೌದು. ಹೌದ್ರಲ್ಲೇ. ಏನ್ ಮಾಡ್ತಾರ್ರಿ?
ಈ ಮದ್ರಿ ಗಂಡಸರದಾವಲ್ಲ, ಇವು ತಿಪ್ಪರ್ಲಾಗ ಹೋಗದು ಮುಕ್ಕಳಿ ಮ್ಯಾಲ ಮಾಡ್ರ ಬ್ಯಾರ್ಯಾಗೂ ಕೊಡಂಗಿಲ್ಲ.
ಹೌದು. ಏ ಹೌದ್ರಲ್ಲೇ.
ಒಟ್ಟ ಮನಿ ಒಡಿ ಕೊಡಂಗಿಲ್ಲ.
ಹೌದು.
ಜೋರ್ ನಮ್ಮ ಮನುಷ್ಯನಾಗ ಬತ್ತಂದ್ರ ರಾತ್ರಿ ಜರ ಕುಂಡಿ ಚಿಮಿಟ್ ಬಿಟ್ರ ಸಾಕ್, ಹರಿವತ್ತೆ ಎದ್ದುನ ಇವು ಗಂಡಸರ.
ಹೌದ್ರಲ್ಲೇ. ಏ ಎದ್ರಲ್ಲೇ.
ಏ ಬರ್ರೋ ಕಾಕ, ನನಗ್ ಕಲ್ಲು ಹಾಕಿ ಕೊಡಬಾ, ನಿನಗ್ ಕಲ್ಲು ಹಾಕಿ ಕೊಡಬಾ.
ಹೌದು.
ಏ ಯಾಕೋ ಗತ್ತಲು ಗಂಡಸರ್ತಿ ನೆಟ್ಟಗಿರೋದು ಕಲ್ಕ.
ಹಾ ಹಾ.
ಹೌದ್ರಲ್ಲೇ.
ಇವು ಎಲ್ಲ ಹೆಂಡತಿ ಕೈಯನ್ನು ದಾಸಗಳ ಇವ.
ಏ ದಾಸ್ಗೋಳ.
ಏ ಪತ್ರೋಳಿಗಳ್ರಿ, ನೀವೇನ್ ಆಗ್ತಾರ ನಮ್ಮ ಜೋಡಿ?
ಏ ಇವೇನ್ ಅಕ್ಕ ನಮ್ ಸರಿ.
ಬಿಡ ಬಿಡ ಸಡ್ಲ ಬಿಡ.
ಹೋಗ್ಲಿ. ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ.
ದೇವಿ ದೇವಿ ಅವತಾರ ತೊಟ್ಟೆ
ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ. ದೇವ ದೇವತರ ಕಾಪಾಡಿದೈತರ ಹೆಂಡ ಹೊರದ ಬೇಟೆ.
ದೇವಿ ದೇವಿ ಅವತಾರ ತೊಟ್ಟೆ
ದೇವಿ
ತಾಯೇ ಭವನ ಕಪಾದೇಟೆ ದೇವಿ ದಿವ್ಯ ಅವತಾರ ತೋಟೆ ತಾಯೇ ಭವನ ಕಪಾದೇಟೆ
ಭವನ ಕಪಾದೇಟೆ. ದೇವಿ ದೇವಿ ಅವತಾರ ತೊಟ್ಟೆ ತಾಯೇ ಭವನ ಕಪಾದೇಟೆ. ದೇವ ದೇವತೆನ ಕಾಪಾಡಿದೈತ ಹೆಂಡ ಹೊರದ ಬೇಟೆ.
ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ. ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ.
ಅವತಾರ ತೊಟ್ಟೆ ತಾಯೇ ಭವನ
ದೇವ ದೇವತರ ಕಾಪಾಡಿದೈತರ ಹೆಂಡ ಹೊರದ ಬೇಟೆ.
ಕಾಪಾಡಿದೈತ ದೇವಿ ದೇವಿ ಅವತಾರ
ದೇವಿ
ಅವತಾರ ತೋಟೆ ತಾಯೇ ಭವನ ಕಪಾದೇಟೆ ದೇವಿ ದಿವ್ಯ ಅವತಾರ ತೋಟೆ ತಾಯೇ ಭವನ ಕಪಾದೇಟೆ ದೇವ ದೇವತಾರ ಕಾಪಾಡಿದ
ತೊಟ್ಟೆ ಕಪಾದೇಟೆ. ದೇವಿ ಅವತಾರ ತೊಟ್ಟೆ ಭವನ ಕಪಾದೇಟೆ. ದೇವತೆನ ಕಾಪಾಡಿದೈತ ಹೆಂಡ ಹೊರದ ಬೇಟೆ.
ರಂಬ ಕರಂಬರಗ ಪಾತಾಳ ಕಾಟಿ ಕೊಂಬೆನೆ ಕಾಂಟಕರ ಕೊಂಬ ಹ್ಯಾಟೆ.
ಆಟೆ ಕಂಟಕರ ಕೊಂಬ
ರಂಬ ಕರಂಬರಗ ಪಾತಾಳ ಕಾಟೆ. ಕೊಮ್ಮೆನೆ ಕಾಂಟಕರ ಕೊಂಬ ಮೊರದ ಹ್ಯಾಟೆ. ರಂಬೆ ಶಾಂಭವಿಯೇ ಎಂಬೆ ಶಾಕಾಂಬರಿಯೇ, ರಂಬೆ ಶಾಂಭವಿಯೇ ಎಂಬೆ ಶಾಕಾಂಬರಿಯೇ, ಅಜಂಬನನ ಮುಂದ ನಡೆಲೆಲ್ಲ ದಾಟೆ. ದೇವಿ
ದಿವ್ಯ ಅವತಾರ ತೋಟೆ ತಾಯೇ ಭವನ ಕಪಾವಿ. ದೇವಿ ದಿವ್ಯ
ದೇವಿ ಅವತಾರ ತೊಟ್ಟೆ ತಾಯಿ
ತಾಯೇ ಭವನ ಕಪಾವಿಟಿ.
ದೇವ ದೇವತೆನ ಕಾಪಾಡಿದೈತಾರ ಹೇಳ ಹೊರದ ಬೇಟೆ.
ದೇವ ದೇವ
ದೇವಿ ದಿವ್ಯಾವತಾರ ತೋಟೆ ತಾಯೇ ಭವನ ಕಪಾದಟೆ. ದೇವಿ ದಿವ್ಯಾವತಾರ ತೋಟೆ ತಾಯೇ ಭವನ ಕಪಾದಟೆ.
ತಾಯಿ ಭವನ ಕಪಾದೇಟೆ
ದೇವ ದೇವತರ ಕಾಪಾಡಿದೈತರ ಹೆಂಡ ಹೊರದ ಬೇಟೆ.
ಬೇಟೆ.
ದೇವಿ
ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ.
ತಾಯೇ ಭವನ ಕಪಾವಿ.
ದೇವಿ ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ.
ತಾಯೇ ದೇವ
ದೇವ ದೇವತೆನ ಕಾಪಾಡಿದೈತ.
ದೇವತಾರ ಬೇಟೆ.
ರಾಜ ರಾಜ ದೇಗಳ ಗೋಳೆ ಕಾಟೆ ವಿಜಯಗಳ ಸೆದರ ಹೊತ್ತು ಹೋದ್ರ ರಗಟೆ. ರಾಜ ರಾಜ ದೇಗಳ ಗೋಳೆ ಕಾಟೆ ವಿಜಯಗಳ ಸೆದರ ಹೊತ್ತು ಹೋದ್ರ ರಗಟೆ. ರಾಜ ರಾಜೇಶ್ವರಿಯೇ ಅಸದನೆ ಸರ್ವೇಶ್ವರಿಯೇ, ರಾಜ ರಾಜೇಶ್ವರಿಯೇ ಅಸದನೆ ಸರ್ವೇಶ್ವರಿಯೇ, ಅಮುಜಗ ಪಾಲಿಸಿದೆ ಜನನೇ ಜೇವಕೋಟೆ. ದೇವಿ
ದೇವಿ ದಿವ್ಯ ಅವತಾರ ತೋಟೆ ತಾಯೇ ಭವನ ಕಪಾವಿ. ದೇವಿ ದಿವ್ಯ ಅವತಾರ ತೋಟೆ ತಾಯೇ ಭವನ ಕಪಾವಿಟೆ. ದೇವ ದೇವತಾರ ಕಾಪಾಡಿದೈತ
ಹೆಣ್ಣ ಹೊರದ ಬೇಟೆ.
ದೇವಿ ದಿವ್ಯಾವತಾರ ತೋಟೆ ತಾಯೇ ಭವನ ಕಪಾದೆಟೆ.
ದೇವಿ ದೇವಿ
ದೇವಿ ದಿವ್ಯಾವತಾರ ತೋಟೆ ತಾಯೇ ಭವನ ಕಪಾದೆಟೆ.
ಭವನ
ದೇವ ದೇವತರ ಕಾಪಾಡಿದೈತರ ಹೆಂಡ ಹೊರದ ಬೇಟೆ.
ಕಾಪಾಡಿದೈತರ
ದೇವಿ
ದೇವಿ ಅವತಾರ
ಅವತಾರ ತೋಟೆ ತಾಯೇ ಭವನ ಕಪಾವಿ. ದೇವಿ ದಿವ್ಯ
ದೇವಿ ಅವತಾರ ತೊಟ್ಟೆ
ತಾಯೇ ಭವನ ಕಪಾವೇಟಿ. ದೇವ ದೇವತಾರ
ಕಾಪಾಡಿದೈತ ಹೆಣ್ಣ
ಅರವಿಲೆ ನಡೆದವಾಗ ಐಶ್ವರ್ಯ ಕೋಟೆ, ಪರಮ ಭಾವ್ಯಕ್ತ ಭಕ್ತರ ಮನಕನಾಟೆ. ಅರವಿಲೆ ನಡೆದವಾಗ ಐಶ್ವರ್ಯ ಕೋಟೆ, ಪರಮ ಭಾವ್ಯಕ್ತ ಭಕ್ತರ ಮನಕನಾಟೆ. ಪಾರ್ವತಿ ಪರಮೇಶ್ವರಿಯೇ, ಗಿರಿಜಾ ಕರುಣೇಶ್ವರಿಯೇ, ಪಾರ್ವತಿ ಪರಮೇಶ್ವರಿಯೇ, ಗಿರಿಜಾ ಕರುಣೇಶ್ವರಿಯೇ, ಚರಣ ಸೇವಕರಿಗಾಗಿ ಶ್ರಮ ಪಾಟೆ ದೇವಿ.
ದೇವಿ ದಿವ್ಯ ಅವತಾರ ತೊಟ್ಟೆ, ತಾಯಿ ಭವನಕ ಬಾವಿಟ್ಟೆ. ದೇವಿ ದಿವ್ಯ ಅವತಾರ ತೊಟ್ಟೆ, ತಾಯಿ ಭವನಕ ಬಾವಿಟ್ಟೆ. ದೇವ ದೇವತಾರ ಕಾಪಾಡಿದೈತ ಹೆಣ್ಣ ಹೊರದ ಬೇಟೆ.
ದೇವಿ ದಿವ್ಯ ಅವತಾರ ತೊಟ್ಟೆ, ತಾಯೇ ಭವನ ಕಪಾದೆಟ್ಟೆ. ದೇವಿ ದಿವ್ಯ ಅವತಾರ ತೊಟ್ಟೆ, ತಾಯೇ ಭವನ ಕಪಾದೆಟ್ಟೆ.
ಅವತಾರ ತಾಟೆ
ದೇವ ದೇವತರ ಕಾಪಾಡಿದೈತರ ಹೆಂಡ ಹೊರದ ಬೇಟೆ ದೇವಿ ದಿವ್ಯ.
ಅವತಾರ ತ್ವಾಟೆ ಭವನಕ ಪಾದೇಟೆ.
ತಾಯಿ ಭವನಕ ದೇವಿ ದಿವ್ಯ ಅವತಾರ ತೊಟ್ಟೆ, ತಾಯಿ ಭವನಕ ಬಾವಿಟ್ಟೆ.
ತಾಯಿ ಭವನ
ದೇವ ದೇವತಾರ ಕಾಪಾಡಿದೈತ ಹೆಣ್ಣ ಹೊರದ ಬೇಟೆ.
ಅಂದೇ ಒಡೆಯಲ್ಲೇ ಸಂಗಮ ತ್ರಿಪುಟೆ, ಕಂದ ಕಾಸೆ ಮಗ ಕಾವ್ಯ ಜ್ಞಾನ ಕೋಟೆ.
ಜ್ಞಾನ ಕೋಟೆ.
ಅಂದೇ ಒಡೆಯಲ್ಲಿ.